ನಮಸ್ಕಾರ ವೀಕ್ಷಕರೇ, ಗಣಿ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸೀಫ್. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸುದ್ದಿಯನ್ನು ನೋಡೋಣ. ಆತ್ಮೀಯರೇ, ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗಣಿ ಮತ್ತು ರಬಕವಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ನಮ್ಮ ಭಾರತದ ಆಸ್ಮಿತತೆ ಸಂಕೇತವಾಗಿರುವ ನಮ್ಮ ದೇಶದ ತ್ರಿವರ್ಣ ಧ್ವಜದ ಬಣ್ಣ ಹೊಂದಿರುವ ನೀರಿನ ಬಾಟಲ್ಗಳನ್ನು ಸಂಗ್ರಹಿಸಿ ಅದರಲ್ಲಿರುವ ಸ್ಟಿಕರನ್ನು ಗೌರವಪೂರ್ವಕವಾಗಿ ತೆಗೆಯಲಾಯಿತು. ಆತ್ಮೀಯರೇ, ನಮ್ಮ ದೇಶಕ್ಕೆ ಸ್ವತಂತ್ರ ಸುಮ್ಮನೆ ಸಿಕ್ಕಿಲ್ಲ. ಹಲವಾರು ಮಹನೀಯರು ತ್ಯಾಗ ಬಲಿದಾನದಿಂದ ಲಭಿಸಿದೆ. ಗೌರವ ಆಗುವಂತಹ ಯಾವುದೇ ಸನ್ನಿವೇಶ ಆಗಿರಲಿ, ಅದನ್ನು ನಾವು ಭಾರತೀಯರಾದ ನಾವು ಖಂಡಿಸಲೇಬೇಕು. ನಮ್ಮ ಭಾರತದ ಬಾವುಟಕ್ಕೆ ಅದರದೇ ಆದ ಸ್ಥಾನಮಾನ ಹೊಂದಿದೆ. ಅದು ನಮ್ಮ ಕರ್ತವ್ಯ, ಅದನ್ನು ನಾವು ಎಲ್ಲರೂ ಪಾಲಿಸಲೇಬೇಕು. ಈ ಕಾರ್ಯಕ್ರಮದಲ್ಲಿ ಗಲಗಲಿಯ ರಾಜು ಸುತಗುಂಡಿ, ಉಪಾಧ್ಯಕ್ಷರು ಅಂಬೇಡ್ಕರ್ ತರುಣ ಸಂಘ ಗಲಗಲಿ, ಶಿವಾನಂದ್ ಗಲಗಲಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಯ್ಯೂಬ್ ಶೇಖ್, ರಾಜ್ಯ ಉಪಾಧ್ಯಕ್ಷರು ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆ, ಪ್ರವೀಣ್ ಛಲವಾದಿ, ಅಂಬೇಡ್ಕರ್ ಸೇನೆ ತಾಲೂಕಾಧ್ಯಕ್ಷರು ಬೀಳಗಿ, ಪ್ರಶಾಂತ್ ಕೋಳಿ, ರವಿ ಛಲವಾದಿ, ಸುಧೀರ್ ಜಾಧವ್, ಹಜರತ್ ಶೇಖ್ ಮತ್ತು ಗ್ರಾಮದ ಅನೇಕ ಯುವಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಇದೊಂದು ತರಹ ಮಾನವೀಯತೆ ಮೆರೆದ ಸಂಕೇತ ಎನ್ನಬಹುದು. ಏಕಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ ಹಲವಾರು ಜಾತಿ ಜಾತಿಗಳ ಮಧ್ಯೆ ಭೇದ ಭಾವ ನಡೆಸುವ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಎನ್ನದೆ ದೇಶದ ಧ್ವಜದ ತ್ರಿವೇಣ ಬಣ್ಣ ಹೊಂದಿರುವ ಒಂದು ನೀರಿನ ಬಾಟಲ್ಗಳನ್ನು ಸಂಗ್ರಹಿಸಿ ಅದನ್ನು ಅದರ ಮೇಲೆ ಹೊಂದಿರುವ ಸ್ಟಿಕರನ್ನು ಗೌರವಪೂರ್ವಕವಾಗಿ ತೆಗೆದು ಮಾನವೀಯತೆ ಮೆರೆದಿದ್ದಾರೆ. ಇವರೆಲ್ಲರಿಗೂ ನಮ್ಮ ಸುದ್ದಿವಾಹಿನಿ ಕಡೆಯಿಂದ ಅಭಿನಂದನೆಗಳು. ಯಾಕಪ್ಪ ಅಂತಂದರೆ, ಇಂಥ ಮಹನೀಯರು ಬಹಳಷ್ಟು ಕಡಿಮೆ ದೇಶದಲ್ಲಿ ಸಿಗುವುದು. ಅದಕ್ಕಾಗಿ ದೇಶದ ಒಂದು ಭಕ್ತಿ ಪೂರ್ವಕವಾಗಿ ಇವರು ತಮ್ಮ ಕಾರ್ಯವನ್ನು ನೆರವೇರಿಸಿದ್ದಾರೆ. ಇವರ ಕಾರ್ಯಕ್ಕೆ ಶ್ಲಾಘನೆ ಎನ್ನಬಹುದು. ಮತ್ತೊಂದು ಸುದ್ದಿಯಲ್ಲಿ ಸಿಗೋಣ. ತಮ್ಮೆಲ್ಲರಿಗೂ ಅಭಿನಂದನೆಗಳು.
ಈಗೆಲ್ಲ ಬಾಟ್ಲ್ ಗಟ್ಟಲೆ ಅದ್ರ ಮ್ಯಾಗಿನ ಸ್ಟಿಕ್ಕರ್ ತಗೊಂಡು ಸೇಮ್ ಟು ಸೇಮ್ ನಮ್ಮ ಭಾರತದ ಬಾವುಟ ತರ ಕಾ- ಕಾಣ್ತಾ ಇದೆ. ಅದಕ್ಕೆ ನಮ್ಮ ಆಗ್ರಹ ಇಷ್ಟೇ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ಈ ಸ್ಟಿಕ್ಕರ್ ಅನ್ನು ಈ ಬಾಟ್ಲಿಯಿಂದ ತೆಗೆಯಬೇಕಾಗಿ ನಮ್ಮ ಯುವಕರಿಂದ ಮನವಿ ಮಾಡ್ಕೊತೀನಿ. ಇದ್ರ ಜೊತೆ ಜೊತೆಗೆ ಪರಿಸರ ಹಾನಿ ಕೂಡ ಆಗ್ತಾ ಇದೆ. ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲೆಂದ್ರೆ ಅಲ್ಲಿ ಬಿಸಾಕಿ ಹೊಂಟಿದಾರ. ಅದ್ರ ಕಾರಣಕ್ಕಾಗಿ ಅವ್ರ ಬಾಟ್ಲಿ ಏನೇ ಮಾಡ್ಲಿ, ಅವ್ರ ವ್ಯಾಪಾರ ಸಂಬಂಧ ಏನೇ ಮಾಡ್ಲಿ, ಆದ್ರ ಈ ಬಾಟಲ್ ಮ್ಯಾಗ ಭಾರತದ ಧ್ವಜ ಹೊಂದಿರತಕ್ಕಂತ, ಕೇಸರಿ ಬಿಳಿ ಹಸಿರು ಬಣ್ಣ ಹೊಂದಿರತಕ್ಕಂತ ಹಾಗೂ ಇಂಡಿಪೆಂಡೆನ್ಸ್ ಕಣ್ ಕಣ್ ಮೇ ಭಾರತ್, ಕಣ್ ಕಣ್ ಮೇ ಭಾರತ್ ಹೋಗಿ ಇದೆಲ್ಲ ಕಾಲ್ ಕಾಲಾಗ ಈ ಆಗಾಕತ್ತೈತಿ. ಅದ್ರ ಸಂಬಂಧ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಮ್ಯಾಗ ಕ್ರಮ ಜರುಗಿಸಬೇಕು. ಇದು ಬಂದಾಗೋ ಮಟ್ಟ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅಂತ ನಾವು ಹೇಳಕ್ ಇಚ್ಛೆ ಪಡ್ತೀವಿ.
ಧ್ವಜದ್ದು ಕೆಲವೊಂದು ಬಾಟ್ಲಿಗಳು ಸಿಕ್ಕಿದ್ವು. ಆ ಬಾಟ್ಲಿಯನ್ನು ನಾವು ನೋಡಿದಾಗ ನಮ್ಮ ರಾಷ್ಟ್ರಧ್ವಜದ ಒಂದು ಸಿಂಬಲ್ ಅನ್ನು ಅದ್ರ ಮೇಲೆ ಇತ್ತು. ನಾವು ಅದನ್ನೆಲ್ಲ ಎತ್ತಿ ನಾವೆಲ್ಲ ಒ- ಒಂದ್ ಮಾಡಿ ಇಲ್ಲಿ ವಸ್ತು ಜಮಾ ಮಾಡಿ ನಾವು ಇಲ್ಲಿ ಮ್ಯಾಲೆ ಆ ಕಂಪನಿಗೆ ಕಳಿಸ್ತಾ ಇದ್ದೀವಿ. ಈ ಕಂಪನಿಯವರು ಆದಷ್ಟು ಬೇಗ ನಮ್ಮ ಈ ಕಳಕಳಿ ಏನೈತ್ಲ ಅವರು ಒಪ್ಕೊಂಡು ಈ ತ್ರಿವರ್ಣ ಧ್ವಜದ ಒಂದು ಏನು ಸಿಂಬಲ್ ಐತಿ, ಇದನ್ನ ತೆಗಿಬೇಕು. ತೆಗಿಲಿಲ್ಲ ಅಂದ್ರೆ ನಾವು ಮುಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಇದ್ರ ಇದರಿಂತ್ರ. ಮತ್ತೆ ಇನ್ನೂ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಾವು ಸ್ವತಂತ್ರ ಅಂತರೂ ನಮಗ್ ಸಿಕ್ಕೈತಿ, ಆದ್ರ ನಮ್ ದೇಶ ಹೆಂಗ ಬ್ಯಾನ್ ಆಗೋ ಮಟ ನಾವು ಈ ಹೋರಾಟವನ್ನು ಮಾಡ್ತೀವಿ. ಇದು ನಾವು ಗಲಗಲಿಂತ್ರ ಒಂದ್ ಕಿಲೋಮೀಟರ್ ಮಟ ಬಂದು ನಾವಿಲ್ಲಿ ಈ ಬಾಟ್ಲಿಯನ್ನು ಆರಿಸಿದೀವಿ. ಹಿಂಗ ನಾವು ಎಲ್ಲಾ ಯುವಕರು ಕೂಡಿ, ಗಲಗಲಿಯ ಎಲ್ಲರೂ ಕೂಡಿ ನಾವು ಈ ಕೆಲಸವನ್ನು ಮಾಡಿದೀವಿ. ನಮಗ್ ಸಾಥ್ ಕೊಡ್ರಿ. ಈ ಕಂಪ್ನಿ ಬಂದ್ ಆಗೋ ಮಟ, ಈ ರಾಷ್ಟ್ರಧ್ವಜವನ್ನು ತೆಗಿಯೋ ಮಟ ನಮಗ್ ಸಾಥ್ ಕೊಡ್ರಿ ಅಂತ ಹೇಳ್ತಾ ನನ್ನ ಎರಡ್ ಮಾತು ಮುಗಿಸ್ತಾ ಇದ್ದೀನಿ.